ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ.
ಈ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥಣಿ ಪಟ್ಟಣದ ಪುರಸಭೆ ಮುಖ್ಯಾಧಿಕಾರಿಯಾದ ಗುಡಿಮನಿ ನಾನೇ ಬ್ರಹ್ಮ ವಿಷ್ಣು ಮಹೇಶ್ವರ ಎನ್ನುತ್ತಿದ್ದಾನೆ. ಅಥಣಿ ಪಟ್ಟಣದಲ್ಲಿ ಯಾವ ಸಮಯದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ನೋ ಈತ, ಅಂದಿನಿಂದ ಇಲ್ಲಿಯವರೆಗೆ ನಮ್ಮ ಅಥಣಿ ಪಟ್ಟಣವನ್ನ ತನ್ನ ಲಂಚ ಕ್ಷೇತ್ರವನ್ನಾಗಿ ಮಾಡಿಕೊಂಡಿದ್ದಾನೆ. ಈತ ನಾನೇ ಕಾನೂನು ಪಂಡಿತ ಎಂಬಂತೆ ವರ್ತನೆ ಮಾಡುತ್ತಾ ನಮ್ಮ ರಾಜ್ಯದಲ್ಲೆಲ್ಲಾದರೂ ಲಂಚದ ತವರು ಮನೆ ಪಟ್ಟಿಯಲ್ಲಿ ಬರುವುದು ಇದೇ ಅಥಣಿ ಪಟ್ಟಣದ ಗುಡಿಮನಿ ಸಾಹೇಬ್ರು ಹೆಸರು ಕೇಳಿಬರುತ್ತದೆ. ಈತನು ಆಡಿದ ಚದುರಂಗಿ ಆಟ ಏನು ಅನ್ನುವುದನ್ನ ಒಮ್ಮೆ ತಿರುಗಿ ನೋಡೋಣ ಬನ್ನಿ. ಮೊದಲ ಪಟ್ಟಿಯಲ್ಲಿ ಬರೋದು ಏನೆಂದ್ರೆ, ಇದೇ ಅಥಣಿ ಪಟ್ಟಣದಲ್ಲಿ ಕೆರೆ ಇದ್ದು ಈ ಕೆರೆಯ ಒತ್ತುವರಿ ವಿಚಾರ ನ್ಯಾಯಾಲಯದಲ್ಲಿದ್ದು ತಡೆಯಾಜ್ಞೆ ಕೂಡ ಇದೆ. ಆದರೆ ಈತ ತನ್ನ ದುಡ್ಡಿನ ಆಸೆಗಾಗಿ ಸರ್ಕಾರದ ಅನುದಾನವನ್ನ ಪಡೆದುಕೊಂಡು ಒತ್ತುವರಿ ಕೆಲಸಕ್ಕೆ ಮುಂದಾದ. ಆ ಅನುದಾನದಲ್ಲಿ ಎಷ್ಟು ಹಣವನ್ನ ನುಂಗಿ ನೀರು ಕುಡಿದಿದ್ದಾನೋ ಎಂಬುದು ತಿಳಿದಿಲ್ಲ. ಎರಡನೇ ಪಟ್ಟಿಯ ಹಗರಣ ಏನಂದ್ರೆ, ಇದೇ ಅಂಬೇಡ್ಕರ್ ಸರ್ಕಲ್ನಲ್ಲಿ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನ ಹಾಕಿಕೊಳ್ಳಲು ಲಕ್ಷ ಲಕ್ಷ ಹಣವನ್ನ ಪಡೆದುಕೊಂಡಿದ್ದಾನೆ. ಮೂರನೇ ಪಟ್ಟಿಯ ಹಗರಣ ಏನಂದ್ರೆ, ಶಂಕರ್ ನಗರದಲ್ಲಿ ಸರಿಯಾದ ರಸ್ತೆ ಇದ್ರೂ ಕೂಡ ರಸ್ತೆಯ ಅಭಿವೃದ್ಧಿಗಾಗಿ ಅಂತ ಅನುದಾನವನ್ನ ಪಡೆದುಕೊಂಡು ಅದರಲ್ಲೂ ಕೂಡ ಕಮಿಷನ್ ಮೂಲದಿಂದ ಹಣವನ್ನ ಪಡೆದುಕೊಂಡಿದ್ದಾನೆ. ನಾಲ್ಕನೇ ಹಗರಣ, ಮಹಾಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನ ಕಮರ್ಷಿಯಲ್ಗಾಗಿ ಬಾಡಿಗೆಗೆ ನೀಡಿ ಮಾಲೀಕರ ಬಳಿ ಗಿಂಬಳ ತಿಂದಿದ್ದಾನೆ. ಐದನೇ ಹಗರಣ ಏನಂದ್ರೆ, ಶಿವಯೋಗಿ ಸರ್ಕಲ್ ಹತ್ತಿರ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಅಳವಡಿಸಲು ಪರ್ಮಿಷನ್ ನೆಪದಲ್ಲಿ ಹಣವನ್ನ ಪಡೆದು ನುಂಗಿ ನೀರು ಕುಡಿದಿದ್ದಾನೆ. ಆರನೇ ಹಗರಣ, ಈಗಾಗಲೇ ಅಥಣಿ ಪಟ್ಟಣದಲ್ಲಿ ಸಾರ್ವಜನಿಕ ಶೌಚಾಲಯಗಳು ಸಾಕಷ್ಟಿದ್ದು ತನ್ನ ಹಣದ ದಾಹಕ್ಕಾಗಿ ಎನ್ಜಿಒ ಆಧಾರದ ಮೇಲೆ ಶೌಚಾಲಯಗಳನ್ನ ನಿರ್ಮಾಣ ಮಾಡಲು ಪರ್ಮಿಷನ್ ಕೊಟ್ಟಿರ್ತಾನಂತೆ. ಅದರಲ್ಲಿಯೂ ಕೂಡ ಲಕ್ಷ ಲಕ್ಷ ಹಣವನ್ನ ಪೀಕಿಕೊಂಡಿದ್ದಾನೆ. ಹೀಗೆ ಹೇಳುತ್ತಾ ಹೋದ್ರೆ ಸಾಕಷ್ಟು ಹಗರಣಗಳ ಪಟ್ಟಿಯೇ ಇದ್ದು, ಈ ಹಗರಣಗಳನ್ನ ಪ್ರಶ್ನೆ ಮಾಡಲು ಬಂದಂತಹ ಕೆಲ ಸಮಾಜದ ಮುಖಂಡರು ಹಾಗೂ ಪತ್ರಕರ್ತರ ಮೇಲೆಯೇ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪದೇ ಪದೇ ಸುಳ್ಳು ಕಂಪ್ಲೇಂಟ್ಗಳನ್ನ ನೀಡುತ್ತಾ, ಬ್ಲ್ಯಾಕ್ ಮೇಲ್ ಮಾಡುತ್ತಾ, ತಾನು ನೀಡಿದ್ದೇ ಆಜ್ಞೆ ಎಂಬಂತೆ ಉಡಾಫೆ ಮಾತುಗಳನ್ನ ಆಡುತ್ತಾ ತನ್ನಿಷ್ಟಕ್ಕೆ ತಾನೇ ದೊಡ್ಡ ಕಾನೂನು ಪಂಡಿತನಂತೆ ವರ್ತಿಸುತ್ತಿದ್ದಾನೆ.
ಇದು ಒಂದು ಗೋಳಾದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಅನುದಾನಗಳನ್ನ ಹೇಗೆ ಹಣವನ್ನ ನುಂಗಿ ನೀರು ಕುಡಿಯಬೇಕು ಎಂಬ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಳ್ಳುತ್ತಿದ್ದಾನೆ. ಅದ್ಯಾವುದೆಂದರೆ, ಇದೇ ಅಥಣಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಕೆರೆಯ ಅಭಿವೃದ್ಧಿಗಾಗಿ ಅಥಣಿ ಮತಕ್ಷೇತ್ರದ ಶಾಸಕ ಲಕ್ಷ್ಮಣ್ ಸವದಿಯವರು 10 ಕೋಟಿ ಅನುದಾನದಡಿಯಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾಮಗಾರಿ ಮಾಡಲು ಅನುದಾನವನ್ನ ತಂದರೆ ಅದನ್ನ ಹೇಗೆ ನುಂಗಿ ನೀರು ಕುಡಿಯಬೇಕು ಎಂಬುದರ ಆಲೋಚನೆಯಲ್ಲೇ ಇದ್ದಾನಂತೆ. ಅದೇ ರೀತಿ ಇದೇ ಅಥಣಿ ಪಟ್ಟಣದಲ್ಲಿ ಭಾಗೀರಥಿ ನಾಲೆ ಇದ್ದು ಇದರಲ್ಲಿರುವ ಕೋಟಿ ಕೋಟಿ ಅನುದಾನದ ಹಣವನ್ನು ಕೂಡ ಹೇಗೆ ನುಂಗಿ ನೀರು ಕುಡಿಯಬೇಕು ಎಂಬ ಪ್ಲಾನ್ ಮಾಡುತ್ತಿದ್ದಾನಂತೆ. ಈ ಸಂಪೂರ್ಣ ಭ್ರಷ್ಟಾಚಾರದ ಹಗರಣವನ್ನ ನೋಡಿದಾಗ ಈತ ಏನು ಪುರಸಭೆ ಮುಖ್ಯಾಧಿಕಾರಿಯೋ ಇಲ್ಲ ಲಕ್ಷ್ಮೀ ದೇವಿಯ ಚಿರಂಜೀವಿ ಪುತ್ರನೋ ಏನೋ ಅನ್ನುವಂತೆ ಆಗಿದೆ. ಈ ಹಗರಣಗಳ ಬಗ್ಗೆ ಮಾಧ್ಯಮದವರು ಎಷ್ಟೇ ವರದಿಗಳನ್ನ ಪ್ರಸಾರ ಮಾಡಿದ್ರೂ ಕೂಡ ನನಗೇನಾಗೋದಿದೆ, ಯಾಕಂದ್ರೆ ಸ್ಥಳೀಯ ಶಾಸಕರೇ ನನಗೆ ಬೆಂಬಲ ನೀಡ್ತಿದ್ದಾರೆ ಎನ್ನುವಂತೆ ವರ್ತನೆ ಮಾಡುತ್ತಿದ್ದಾನೆ. ಇದೆಲ್ಲವನ್ನ ಗಮನಿಸಿದ್ರೆ ಮೇಲ್ನೋಟಕ್ಕೆ ಕಂಡುಬರುವುದೇನೆಂದ್ರೆ, ಪುರಸಭೆ ಮುಖ್ಯಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ದಿನದಿಂದ ಇಲ್ಲಿವರೆಗೆ ಈತ ಸಾಕಷ್ಟು ಭ್ರಷ್ಟಾಚಾರ ಹಗರಣಗಳಲ್ಲಿ ಭಾಗಿಯಾಗಿದ್ದಾನೆ. ಆದರೂ ಕೂಡ ಯಾಕೆ ಸ್ಥಳೀಯ ಶಾಸಕರು ಈತನ ವಿರುದ್ಧ ಯಾವುದೇ ರೀತಿಯಾದಂಥ ಕಾನೂನು ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ನಮ್ಮ ವಾಹಿನಿಯಲ್ಲೂ ಕೂಡ ಈತ ಮಾಡಿದ ಹಗರಣಗಳ ಕುರಿತು ಸಾಕಷ್ಟು ಬಾರಿ ವರದಿಗಳನ್ನ ಪ್ರಸಾರ ಮಾಡಿದ್ರೂ ಕೂಡ ಎಲ್ಲೋ ಒಂದು ಕಡೆ ಮುಖ್ಯಾಧಿಕಾರಿಗೆ ಬುದ್ಧಿ ಬಂದಿರಬೇಕು ಅಥವಾ ಜಾಗೃತನಾಗಿರ್ಬೇಕು ಅಂತ ನಾವು ತಿಳಿದುಕೊಂಡ್ರೆ ಅದು ನಮ್ಮ ತಪ್ಪು. ಅಲ್ಲದೆ ಸಾರ್ವಜನಿಕರು ಕೂಡ ಈತನಿಗೆ ಬುದ್ಧಿ ಬಂದಿಲ್ಲ, ಈತ ಬದಲಾದಂತೆ ಕಾಣೋದು ಇಲ್ಲ ಅಂತ ಮಾಧ್ಯಮದವರ ಮುಂದೆ ಹೇಳ್ಕೊಳ್ತಿದ್ದಾರೆ. ಆಗ ನಾವು ಈ ಮಾತು ಸತ್ಯವೋ ಅಥವಾ ವಿರೋಧ ಪಕ್ಷದವರ ಮಾತನ್ನು ಕೇಳಿಕೊಂಡು ಈ ರೀತಿ ಮಾತನಾಡುತ್ತಿದ್ದಾರೋ ಏನೋ ಅಂತ ಕೇಳಿದಾಗ, ಇಲ್ಲ ಸರ್, ನಮ್ಮ ಅಭಿಮಾನಿ ಶಾಸಕರು ನಮ್ಮ ಪಾಲಿನ ದೇವರಾದ ಲಕ್ಷ್ಮಣ್ ಸವದಿಯವರಿಗೆ ಕಪ್ಪು ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾನೆ, ಅವರ ಹೆಸರನ್ನ ಹಾಳು ಮಾಡಲು ಈ ರೀತಿ ಮಾಡುತ್ತಿದ್ದಾನೋ ಏನೋ, ಅಥವಾ ವಿರೋಧ ಪಕ್ಷದವರ ಬಳಿ ಶಾಸಕರ ಹೆಸರನ್ನ ಹಾಳು ಮಾಡಲು ಹಣವನ್ನು ಪಡೆದುಕೊಂಡಿದ್ದಾನೋ ಏನೋ. ಯಾಕಂದ್ರೆ ಮೊದಲೇ ಈತ ಲಂಚಕೋರ, ಲಂಚದ ರೂಪದಲ್ಲಿ ಹಣವನ್ನ ಪಡೆದುಕೊಂಡಿದ್ರೂ ಪಡೆದುಕೊಂಡಿರಬಹುದು ಸರ್. ಈತ ಪುರಸಭೆಯನ್ನ ಇಟ್ಕೊಳ್ಳಿ ಇಲ್ಲ ಮಾರಿಕೊಳ್ಳಲಿ, ಆದ್ರೆ ಶಾಸಕರ ಹೆಸರನ್ನ ಯಾಕೀತ ಹಾಳು ಮಾಡ್ತಿದ್ದಾನೆ? ಅವರು ರಾಜ್ಯಕ್ಕೆ ಉಪಮುಖ್ಯಮಂತ್ರಿಯಾದವರು, ಅಥಣಿ ಕ್ಷೇತ್ರಕ್ಕೆ ಅನುದಾನವನ್ನ ತಂದು ಅಭಿವೃದ್ಧಿ ಕಾರ್ಯಗಳನ್ನ ಹೇಗ್ ಮಾಡಬೇಕು ಎಂಬ ಚಿಂತೆಯಲ್ಲಿದ್ರೆ, ಆದ್ರೆ ಈತ ಇವರ ಹೆಸರನ್ನ ಬಳಕೆ ಮಾಡಿಕೊಂಡು ತನ್ನ ದುಡ್ಡಿನ ನಿಶೆಗಾಗಿ ಮತ್ತೆ ಅವರಿಗೆ ಕಪ್ಪು ಮಸಿ ಬಳಿಯುವ ನಾಚಿಕೆಗೇಡಿನ ಕೆಲಸ ಮಾಡ್ತಿದ್ದಾನೆ ಎಂದು ಸಾಕಷ್ಟು ಜನರು ಹೇಳ್ತಿದ್ದಾರೆ. ಆಯ್ತು ಎಂದು ನಾವು ಅಲ್ಲಿಂದ ಹೊರಟು ಖುದ್ದಾಗಿ ನಾವೇ ಪರಿಶೀಲನೆ ಮಾಡಲು ಪುರಸಭೆಗೆ ಭೇಟಿ ನೀಡಿದಾಗ ತಾನೇ ಯಾಕೆ ನನ್ನ ಬಳಿ ನೀವು ನನ್ನ ಬಗ್ಗೆ ಸುದ್ದಿ ಮಾಡ್ತಾ ಇಲ್ಲ ಅಂತ ನಮ್ಮನ್ನೇ ವ್ಯಂಗ್ಯ ಮಾಡುತ್ತಾ, ನನ್ನನ್ನು ನೀವು ಏನೂ ಮಾಡಲಾಗುವುದಿಲ್ಲ, ನಾನೇ ಬ್ರಹ್ಮ, ನಾನೇ ವಿಷ್ಣು, ನಾನೇ ಮಹೇಶ್ವರ ಎಂಬಂತೆ ವರ್ತಿಸುತ್ತಾ, ಹಾಗೂ ಋಷಿಮುನಿಗಳು ತಪಸ್ಸಿಗೆ ಕೂತು ಹೇಗೆ ವರಗಳನ್ನ ಪಡೆದುಕೊಂಡಿರುತ್ತಾರೋ ನಾನು ಕೂಡ ಲಕ್ಷ್ಮಣ್ ಸವದಿಯವರ ಆಶೀರ್ವಾದವನ್ನ ಪಡೆದುಕೊಂಡು ಈ ಸ್ಥಾನದಲ್ಲಿ ಕುಳಿತಿದ್ದೇನೆ. ನಾನು ಮಾಡಿದ್ದೇ ಬ್ರಹ್ಮಲಿಪಿ. ಆಯ್ತು, ನನ್ನ ವಿರುದ್ಧವಾಗಿ ನೀವು ಎಷ್ಟು ಬಾರಿ ವರದಿಗಳನ್ನ ಪ್ರಸಾರ ಮಾಡಿದ್ದೀರಾ ಅಲ್ವಾ? ಈ ಸುದ್ದಿಗಳನ್ನ ಶಾಸಕರು ನೋಡಿಲ್ಲ ಅಂತೇನಾದ್ರೂ ನೀವು ಭಾವಿಸಿದ್ದೀರಾ? ಆ ಸುದ್ದಿಯನ್ನ ನೋಡಿಯೂ ಕೂಡ ಅವರು ಸುಮ್ಮನೆ ಕುಳಿತಿದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡಿಕೊಳ್ಳಿ ನನಗೆ ಯಾರ ಬೆಂಬಲ ಇದೆ ಎಂದು ಅಹಂನಿಂದ ಮಾತನಾಡುತ್ತಿದ್ದಾನೆ. ಹಾಗೂ ನಮ್ಮ AT news Kannada ವಾಹಿನಿಗೆ ದೂರವಾಣಿ ಕರೆ ಮಾಡಿ, ಸರ್ ನನ್ನ ವಿರುದ್ಧ ಸುದ್ದಿ ಹಾಕಿ ಅಂತ ಉಡಾಫೆ ಮಾತುಗಳನ್ನಾಡುತ್ತಿದ್ದಾನೆ. ಈ ಮಾತನ್ನ ಕೇಳಿದಾಗ ನಮಗೂ ಕೂಡ ಶಾಸಕ ಲಕ್ಷ್ಮಣ್ ಸವದಿಯವರ ಹೆಸರನ್ನ ಹಾಳು ಮಾಡಲು ಈತ ಯಾರಿಂದಲೋ ಹಣವನ್ನ ಪಡೆದಿದ್ದಾನೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರ್ತಿದೆ. ಇನ್ಮುಂದಾದರೂ ಸ್ಥಳೀಯ ಶಾಸಕರು ಈತನಿಗೆ ಮಾಡಿದ ತಪ್ಪಿಗೆ ಶಿಕ್ಷೆ ನೀಡುತ್ತಾರೋ ಇಲ್ವೋ ಹಾಗೂ ತಮ್ಮ ಹೆಸರನ್ನ ಬಳಕೆ ಮಾಡಿಕೊಳ್ಳುತ್ತಿರುವುದು ಸತ್ಯನ ಎಂಬುದನ್ನ ಸ್ಥಳೀಯ ಶಾಸಕರೇ ನಿರ್ಧಾರ ಮಾಡಿಕೊಳ್ಳಬೇಕು ಎಂಬುದು ಸಾರ್ವಜನಿಕರ ಮಾತಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಈ ಮಾತಿನ ವಿಷಯಗಳನ್ನ ನಿಮ್ಮ ಮುಂದಿಡುತ್ತೇವೆ, ಕಾದು ನೋಡಿ.